ನಮ್ಮ ಜೊತೆ ಕೆಲಸ ಮಾಡುವಂತಹ ನಮ್ಮಲ್ಲಿ ಒಬ್ಬರಾದ, ನಮ್ಮ ಸಿನಿಮಾ ಕುಟುಂಬದಲ್ಲಿ ಈಗ ಪ್ರಮುಖರ ಸದಸ್ಯರಾಗಿರುವಂತಹ ಧನಂಜಯ್ ಅವರ ಮದುವೆ ಕಾರ್ಯಕ್ರಮ, ಅವರ ರಿಸೆಪ್ಷನ್ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ನೋಡೋಕ್ಕೆ ಖುಷಿ ಆಗುತ್ತೆ. ಜನ ಇಷ್ಟೊಂದು ಮಂದಿ ಸೇರಿರೋದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಧನಂಜಯ ಮತ್ತು Dhanyatha ಇಬ್ರಿಗೂ ಒಳ್ಳೇದಾಗಲಿ ಅಂತ ನಾವು ಮನಃಪೂರ್ವಕವಾಗಿ ಹಾರೈಸ್ತೇವೆ.
Thank you.
Dhananjaya ಮತ್ತು ಅವರ ಧರ್ಮಪತ್ನಿ 100 ವರ್ಷ ಚೆನ್ನಾಗಿ ಬಾಳಲಿ ಅಂತ ಹಾರೈಸ್ತೀನಿ.
ಧನಂಜಯನ ನಾನು ಭಾಳ ವರ್ಷಗಳಿಂದ ನೋಡಿದ್ದೀನಿ. ಅವರ ಬಿಗಿನಿಂಗ್ ಡೇಸಿಂದ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಇವತ್ತು ಮನೆಗೆ ಬಂದು ಮದುವೆ ಕರೆದ್ರು, ತುಂಬ ಖುಷಿ ಆಯಿತು. ತುಂಬ ದೊಡ್ಡದಾಗಿ ಬೆಳೆದಿದ್ದಾರೆ. Dhanyatha ಮತ್ತು ಧನಂಜಯ್ ವಂಡರ್ಫುಲ್ ಪೇರ್ ಕೂಡ. ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಸೆ ಪಡ್ತೀನಿ ಆ್ಯಂಡ್ ಹಾರೈಸ್ತೀನಿ. ಮದುವೆ ಗಂಡು ಹೆಣ್ಣಿಗೆ all the very best. Thank you.
ನಿಮ್ಮ ಸರ್, ನಿಮ್ಮ ಜೋಡಿಯಂತೆ ಖುಷಿ ಖುಷಿಯಾಗಿರ್ಲಿ ಅಂತ ಹಾರೈಸ್ತೀರಾ? ನಿಮ್ಮ ಜೋಡಿಯಂತೆ
ಅದು ಅವರೇ ಗೊತ್ತಿರಿ.
ನಮ್ಮ ಜೊತೆ ಕೆಲಸ ಮಾಡುವಂತಹ ನಮ್ಮಲ್ಲಿ ಒಬ್ಬರಾದ, ನಮ್ಮ ಸಿನಿಮಾ ಕುಟುಂಬದಲ್ಲಿ ಈಗ ಪ್ರಮುಖರ ಸದಸ್ಯರಾಗಿರುವಂತಹ ಧನಂಜಯ್ ಅವರ ಮದುವೆ ಕಾರ್ಯಕ್ರಮ, ಅವರ ರಿಸೆಪ್ಷನ್ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ನೋಡೋಕ್ಕೆ ಖುಷಿ ಆಗುತ್ತೆ. ಜನ ಇಷ್ಟೊಂದು ಮಂದಿ ಸೇರಿರೋದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಧನಂಜಯ ಮತ್ತು Dhanyatha ಇಬ್ರಿಗೂ ಒಳ್ಳೇದಾಗಲಿ ಅಂತ ನಾವು ಮನಃಪೂರ್ವಕವಾಗಿ ಹಾರೈಸ್ತೇವೆ.
Thank you.
Dhananjaya ಮತ್ತು ಅವರ ಧರ್ಮಪತ್ನಿ 100 ವರ್ಷ ಚೆನ್ನಾಗಿ ಬಾಳಲಿ ಅಂತ ಹಾರೈಸ್ತೀನಿ.
ಧನಂಜಯನ ನಾನು ಭಾಳ ವರ್ಷಗಳಿಂದ ನೋಡಿದ್ದೀನಿ. ಅವರ ಬಿಗಿನಿಂಗ್ ಡೇಸಿಂದ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಇವತ್ತು ಮನೆಗೆ ಬಂದು ಮದುವೆ ಕರೆದ್ರು, ತುಂಬ ಖುಷಿ ಆಯಿತು. ತುಂಬ ದೊಡ್ಡದಾಗಿ ಬೆಳೆದಿದ್ದಾರೆ. Dhanyatha ಮತ್ತು ಧನಂಜಯ್ ವಂಡರ್ಫುಲ್ ಪೇರ್ ಕೂಡ. ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಸೆ ಪಡ್ತೀನಿ ಆ್ಯಂಡ್ ಹಾರೈಸ್ತೀನಿ. ಮದುವೆ ಗಂಡು ಹೆಣ್ಣಿಗೆ all the very best. Thank you.
ನಿಮ್ಮ ಸರ್, ನಿಮ್ಮ ಜೋಡಿಯಂತೆ ಖುಷಿ ಖುಷಿಯಾಗಿರ್ಲಿ ಅಂತ ಹಾರೈಸ್ತೀರಾ? ನಿಮ್ಮ ಜೋಡಿಯಂತೆ.
ಅದು ಅವರೇ ಗೊತ್ತಿರಿ.